ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವಿದ್ದೀವಿ ಇವಾಗ ಸ್ವಿಮ್ಮಿಂಗ್ ಪೂಲ್. ಗಾಂಡ್ ಗಾಬ್ರ ಆಗ್ಬೇಡಿ, ಸ್ವಿಮ್ಮಿಂಗ್ ಪೂಲಲ್ಲಿಲ್ಲ ಗೈಸ್. ನಾವು ಇವಾಗ ಇರೋದು ಬಳ್ಳಾರಿ ಬಂಡಿಹಟ್ಟಿಯಲ್ಲಿ. ನಮ್ಮ ಬಳ್ಳಾರಿಯಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರೋ ಕಾರಣ ಸೊ ನಾವು ಡೈಲಿ ಡೈಲಿ ಅಂತೇನಿಲ್ಲ, ಸ್ವಲ್ಪ ಫುಲ್ಲು ಹಾವಿ ಆದಾಗೆಲ್ಲ ನಾವು ಮೇಲೆಗಡೆ ಬಂದು ಸ್ವಲ್ಪ ನೀರು ಬಿಟ್ಕೊಂಡು ಸ್ವಲ್ಪ ಚಿನ್ನಾಟ ಮಾಡ್ಕೊಂಡಿರ್ತೀವಿ. ಇವಾಗ ಒಂದೆರಡು ಮಾತುಗಳು ಮಾತಾಡ್ತಾರೆ, ನಮ್ಮ ಜೊತೆ ಇದ್ದಾರೆ ನಮ್ಮ ಶ್ರೀಕಾಂತ್ ಅವರು. ಆಮೇಲೆ ಬಿಟ್ಕೊಂಡು ಆಮೇಲೆ ಸ್ನಾನ ಮಾಡಿಸ್ತೀನಿ ನಾನು ಗೈಸ್, ಇನ್ನು ಆಮೇಲೆ ಸ್ನಾನ ಮಾಡಿಸ್ತೀನಿ ನಾನು. ಹೇಳಿ, ಒಂದೆರಡು ಮಾತಾಡ್ಸಿ.
ನೋಡಿ ಗಾಯ್ಸ್, ನಾ ಹುಡುಗಿ ಹಂಗೆ ಸ್ನಾನ ಮಾಡ್ತಾರಂತೆ.
ಹಾಂ, ಹೇಳಿ.
ಗಾಯ್ಸ್, ನಾನು
ಹಾಂ, ಹುಡುಗ.
ಫುಲ್ಲು ಬಿಸಿಲಲ್ಲಿ ತಂಪಾದ ವಾತಾವರಣದಲ್ಲಿ ಥರ ಆರಾಮಾಗಿ ಕೂಲಲ್ಲಿ ಇದ್ದೀವಿ. ಔಟ್ ಸೈಡ್ ತಿರುಗಿದ್ರೆ ಬಿಸಿಲು, ಆರಾಮಾಗಿ ನೋಡಿ ತಣ್ಣಗೆ ಹೆಂಗಿದೆ ನೀರ್ಗ. ವಾವ್, enjoy. ಅಲ್ಲಿ 100 ರೂಪಾಯಿ ಕೊಟ್ಟು ಹೋಗ್ಬೇಕು ಗಾಯ್ಸ್. ಅಲ್ಲಿ ಎಲ್ಲ ಅಲ್ಲಿ ಹೋದ್ರೆ, ಸ್ವಿಮ್ಮಿಂಗ್ ಪೂಲಿಗೆ ಹೋದ್ರೆ, ಇಲ್ಲಿ ಜಸ್ಟ್ ನೀರ್ಗ water enjoy.
Enjoy guys, enjoy. ನೀರು ಅಡ್ಡ ಇಟ್ಕೊಂಡ್ಬಿಟ್ಟಿದ್ವಿ ಇಲ್ಲಿ. ಅಲ್ಲಿ ಅಡ್ಡ ಇಟ್ಕೊಂಡು ಸ್ವಲ್ಪ ಫೋನ್ ಐತೆ ಗೈಸ್, ಕೈಯ ಫೋನ್ ಐತೆ ಗೈಸ್, ಚಿನ್ನ ಕೈಯ ಫೋನ್ ಐತೆ.
ಫೋನ್ ಐತೆ.
ಓ ತಮ್ಮ.
ಫುಲ್ ಅರ್ಧ ಬಿಡ್ತದೆ.
ಲೇ, ಇಲ್ಲಿ ಮಗ ನೋಡಲ್ಲಿ ಕ್ಯಾಮ್ರಾಗೆಲ್ಲ ನೀರು ಬಿಡ್ತದಾರ. ಸ್ವಲ್ಪ ನಿಧಾನ ಮಾಡ್ಕೊಂಡು ನಾನು ಕ್ಯಾಮ್ರಾ ಒರೆಸ್ತೀನಿ ಗೈಸ್. ಇವಾಗ ಲೇ ಲೇ ಲೇ, ಅಲ್ಲಿ ನೀರು ನೋಡು ಕ್ಯಾಮ್ರಾಗೆ ತಿಗ ಒರೆಸ್ತೀನಿ ನೋಡು. ಏ ಹಾಯ್ ಗೈಸ್, ನೋಡಿ ನೀರೆಲ್ಲ. ಸೊ ಹಾಗಾಗಿ ಇವಾಗ ಈ ನೀರಿದಲ್ಲ ಗೈಸ್, ಈ ನೀರನ್ನು ಬಿಸಿಯಾಗಿದೆ ಗೈಸ್. ಸೊ ಹಾಗಾಗಿ ನಾವು ಏನು ಮಾಡ್ತೀವಿ ಅಂದರೆ, ಫುಲ್ಲಿ ಹೀಟಾದಾಗ ಈ ನೀರು ತಂಪು ಮಾಡ್ಕೋಬೇಕಂದ್ರೆ ಇಲ್ಲಿ ಒಂದು ಬಟ್ಟೆ ಮುಚ್ಚಿಟ್ಟಿದ್ದೀನಿ. ಈ ಬಟ್ಟೆನ ತೆಗೆದು ಸುಡ ನೀರು ವಾಪಸ್, ಸುಡ ನೀರು ಹೆಂಗೆ ಹೋಗ್ತಿದೆ ನೋಡಿ ಗೈಸ್.
ಮುಚ್ಚದೆ ಓಸೋದ ಮತ್ತೆ.
ಹೋಗ್ಲಿ ಹೋಗ್ಲಿ ಗೈಸ್. ಆ ನೀರು ಹೋದ್ಮೇಲೆ ಆ ಬಿಸಿ ಗೈಸ್, ಈ ನೀರು ಬಿಸಿ. ವಿಜಯ್ ಅವರು ಒಂದೆರಡು ಮಾತು ಮಾತಾಡ್ತಾರೆ, ಕೇಳಿ.
ಏನು ಮಾತಾಡಂಗಿಲ್ಲಪ್ಪ. ಇಲ್ಲ, ಮಾತಾಡಂಗಿಲ್ಲ.
ಹ್ಞೂ.
ನಮ್ಮ ಬದಲು ಶ್ರೀಕಾಂತ್ ಮಾತಾಡ್ತಾರೆ. ನಮ್ಮ ಬದಲು ಶ್ರೀಕಾಂತ್ ಮಾತಾಡ್ತಾರೆ ಗೈಸ್.
ಸುಮ್ಕಿರು ವಿಜಯ್, ನಾನು ಇಲ್ಲೇ.
ಏಯ್, ಗಣೇಶ್ ಮಾತಾಡ್ಬೇಡ ಗೈಸ್. ಶ್ರೀಕಾಂತ್, ಇನ್ನೊಂದೆರಡು ಮಾತು, ಯಾಕಂದ್ರೆ ನೀನು
ಅದ್ಭುತವಾದ ಮಾತು.
ಕೈ ಇಟ್ಕೊಬೇಡ, ಕ್ಯಾಮ್ರಾ ಸಿಡಿತದೆ. ಆಮೇಲೆ ಅಕ್ಕ ನಾನು ಬಿಡ್ತೀನಿ ಗೈಸ್.
ಪೈಪ್ ಬಿಡ.
ಆಮೇಲೆ ಬಿಡ್ತಾನೆ ನಾನು, ಬಿಡುವಂತೆ ವಿಜಯ್. ಶ್ರೀಕಾಂತ್ ಅವರು ಒಂದೆರಡು ಮಾತುಗಳನ್ನು ಮಾತಾಡ್ತಾರೆ.
ಅವಾಗ ಮಾತಾಡಿನಿ ಗಾಯ್ಸ್.
ಚಿಪ್ಪಪ್ಪ ಹೆಸರು ಹೇಳು.
ಚೀಪ.
ಅದೇ.
ಏ ಇಲ್ಲಿ ಬಾ. ಒಂದು ಎರಡು ಕೆಲವು ಇಂಗ್ಲೀಷ್ ನಿಮ್ಗೆ ಏನಾದರೂ ಡೌಟ್ ಇದ್ರೆ ನಮ್ಮ ಕಾಂಟ್ಯಾಕ್ಟ್ ಮಾಡಿ, ಆ ನಂಬರ್ ಬೇಕಾದ್ರೆ ಹಾಕಿರ್ತೀನಿ ಅಲ್ಲಿ. ನೋಡಿ ಗಾಯ್ಸ್, ನಿಮ್ಗೆ ಏನಾದರೂ ಇಂಗ್ಲೀಷ್ ಡೌಟ್ ಇದ್ದರೆ ನಾನು ನಮ್ಮ ಶ್ರೀಕಾಂತ್ ಕಾಂಟ್ಯಾಕ್ಟ್ ಮಾಡಿ, full enjoy ಮಾಡಿ.
ಹೋಯ್ತಾ?
ಗೈಸ್, ಬಾಟ್ಲಿ ಕೆಳಗಡೆ ಬಿದ್ದಿದೆ.
ಹಾಂ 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 ಹಾಗೆ ವಿಜಯ್ ಅವರು ಚಿನ್ನಾಟ ಮಾಡ್ತಾಯಿದ್ದಾರೆ, ನೋಡಿಸ್ತೀನಿ ನೋಡಿ ನಿಮಗೆ. ಶ್ರೀಕಾಂತ್, ಮಾಮೂಲು ಬಗ್ಗೆ ಒಂದೆರಡು ಮಾತುಗಳು.
ಏನಿಲ್ಲ ಗಾಯ್ಸ್, ಅದು ಕ್ರೂರಿ 2 ಅಂತೂ ಬರೋಕ್ಕಾಗಲ್ಲ.
ಆಗಲ್ಲ, ಆಗಲ್ಲ, ನಿಜ ಆಗಲ್ಲ. ಕ್ರೂರಿ 2 ಬರಲ್ಲ, ಹೇಳೋಕ್ಕಾಗಲ್ಲ. ಮನಸ್ಸಿದ್ದರೆ ಮಾರ್ಗ, ನೋಡೋಣ. ನಮಗೆ ನಮ್ಮ ಎಡಿಟರ್ ಮನೋಜ್ MRVP ಅವರು ಫುಲ್ಲು ಬ್ಯುಸಿ ಆಗಿದ್ದಾರೆ. ಸೊ ಹಾಗಾಗಿ ಕಾರಣ ಮಾಡಲಿಕ್ಕಾಗಲ್ಲ. ಕ್ರೂರಿ 2 ಅಂತ ಹೇಳಲ್ಲ, ಮಾಡ್ತೀವಿ. ಯಾವಾಗಂತ ಹೇಳೋಕ್ಕಾಗಲ್ಲ, ಮಾಡ್ತೀವಿ ಒಟ್ಟಿನಲ್ಲಿ. ಇವಾಗ ಹಾಗೆ ನಾವು ಇವಾಗ ಈ ವಿಡಿಯೋನ enjoy ಮಾಡಿದ್ದೀರ ಅಂತ ಅನಿಸುತ್ತೆ. ನೀವು ಇದೇ ಥರ ಮಾಡ್ಬೇಕು ಅನಿಸಿದರೆ ಇಲ್ಲಿ ಎಷ್ಟು, ಅಲ್ಲಿ ಪೋಲೋದಲ್ಲಿ 100 ರೂಪಾಯಿ ಟಿಕೆಟು, ನಮ್ಮ ಬಂಡಿಯಲ್ಲಿ ಫ್ರೀ. ಇಲ್ಲಿ ಹಾಂ, ಬಾ ಬಾ, ಮಾತಾಡ ಬಾ. ಬಾ ವಿಜಯ್ ಇಲ್ಲಿ. ಇವಾಗ ಒಂದು ಕಾಮನ್ ಬಾ ಬಾಬಾರೋ ರಣಧೀರ. ಏನು ಬೀಳುತ್ತೆ? ಹಾಂ ಗೈಸ್, ಇವಾಗ ನಮ್ಮ ಶ್ರೀಕಾಂತ್ ಅವರು.
ಮಾತಾಡಕ್ಕಾಗಲ್ಲ ಗಾಯ್ಸ್.
ಏ, ಅದು ಬರಲೇ.
ಬರ್ಲೇ, ಇಲ್ಲಿ ನೋಡ್ರಲ್ಲ ಹೆಂಗೆ ತಣ್ಣಗೈಲಿ ಬಿಸಿಗಾಲ್ದಾಗ ತಣ್ಣ ನೀರ್ ಹಾಕಿದ್ಲೆ.
100 ರೂಪಾಯಿ ಕೊಟ್ಟು
100 ರೂಪಾಯಿ ಕೊಟ್ಟು ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ಇಲ್ಲಿ ಬರ್ಲಿಲ್ಲ ಅಜ್ಜಿ ಬಿಗ್ ಬಾಸ್ ರೂಮಿಗೆ ಫ್ರೀ.
ಗೈಸ್, ಇದು ನಮ್ಮ ಈ ವಿಡಿಯೋನ ನಮ್ಮ ಅಜ್ಜಿ ನೋಡ್ತಾರೆ.
ಅದು ಐತೆ. ಬಿಗ್ ಬಾಸ್ ರೂಮ್ ರೀ ಇದು.
ಇವಾಗ ನಾವಿದ್ದೀವಿ ಫಾರಿನಲ್ಲಿ ಇದ್ದೀವಿ ಗೈಸ್. ಸ್ನಾನ ಮಾಡಲ್ಲ.
ಮತ್ತೆ ಆ ಕಡೆ ನೀರು ಬಂದ ಏನು?
ತಣ್ಣ ಮಲ್ಬೇಕು ಅನ್ಸ್ತದೆ. ಗೈಸ್, ಯೂಟ್ಯೂಬಲ್ಲಿ ಹಾಫ್ ರೀಚ್ ಆಗಿನಿ, ಇನ್ನೂ ಹಾಫ್ ರೀಚ್ ಆಗಬೇಕು. ನಿಮ್ಮ ಎಲ್ಲ ಆಲ್ ಪ್ರತಿಯೊಬ್ಬರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಿಡಿತಾವ ಅದಕ್ಕೆ.
ಏ, ಹೌದ್ರ?
ಸಿಡಿ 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 ಸಿಡಿ. ಗೈಸ್, ಗೈಸ್, ನಂದು ದೇವ್ರು ಕೊಟ್ಟ ಬಾಡಿ, ಜಿಮ್ ಮಾಡಿಲ್ಲ, ಏನು ಮಾಡಿಲ್ಲ. ನಾನು ಫ್ಲಿಪ್ ಮಾಡ್ತೀನಲ್ಲ, ಫ್ಲಿಪ್ ಮಾಡ್ತೀನಲ್ಲ, ಶೇಪ್ ಅಂತ ಇದೆ.
ಮಾಡ್ತೀವಲ್ಲ. ಹೆಂಗಿದೆ ಬಾಡಿ?
ನಮ್ಮ ಬಾಡಿ ನೋಡಿ, ನೆಲ ಗುದ್ದಿ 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 ನೀರು ತೆಗಿ ತೆಗೆದು ಹೆಂಗಾಗಿದೆ ನೋಡಿ ಗೈಸ್ ಬಾಡಿ.
ಯಾರೋ ನೋಡಿ.
ಈಗ ನೋಡ್ರಿ ಗೈಸ್, ಕಬಾಬ್ ತಿಂದು ತಿಂತ ಹೆಂಗಾಗೈತೆ ನೋಡಿ ಗೈಸ್ ಇದು. ಈಗ ಏನು ತಿನ್ಬೇಕಾದ್ರೆ ಬಿಡ್ತಾನಂತೆ, ಕಬಾಬ್ ಮಾತ್ರ ಬಿಡಂಗಿಲ್ಲ ಅಂತ ಅವನು. ಇವ್ನು ವಿಜಯ್.
ಅವ್ನ ಮದುವೆ ಗಿಫ್ಟ್ ಅದೇ ಗಾಯ್ಸ್.
ಏ ಶ್ರೀಕಾಂತ್, ಬಿ ವಿಜಯ್, ಬಿ ಫಾರ್ಮ್.
ಅಲ್ಲ, ಇದು ಕಂಡಲ್ಲ ಗೈಸ್, ಕಬಾಬ್ ತುಂಡಿದ.
ಯಪ್ಪ.
ಕಬಾಬ್ ತುಂಡಿದ.
ಬ್ಯಾಡ್ರ.
ಈತ ಬಿ ವಿಜಯ್, ಈತ ಮಿಸ್ಟರ್ ಶ್ರೀಕಾಂತ್, ಈತ backflip manju ಅಂತ ಗೈಸ್. ಯಪ್ಪ.
ಈತ ಕರ ಶ್ರೀಕಾಂತ್.
ಏ ಬೆಳಗ್ಗೆ ನಾನು ಯಾವ ಸುಳ ಮಗ ಅಂತ ಹೇಳಿದ್ದಾನೆ.
ಗಲೀಜ್ ಮಾತಾಡ್ತಾರೆ, ಸೊ ಸುಧಾರಿಸ್ಕೊಳ್ಳಿ, ಅದನ್ನು ಮ್ಯೂಟ್ ಮಾಡ್ತೀನಿ ನಾನು.
ಡಿಪ್ಸ್ ಹೊಡಿಲಿ ನಾ ಫೋನ್ ಕಾಲ ನಾನು ಅಂತಿದ್ದೆ ನಾನು.
ನೀರು ಬಿಡು ಮತ್ತೆ.
ಹಾಂ, ಬಾ ಬಾ ಶ್ರೀಕಾಂತ್. ಏ, 20 ಹೊಡಿಲ್ಲ ಬೇರೆ ಬೇರೆಲ್ಲ.
20, 5 ಹೊಡ್ದಿನ ಅದು ಸಾಕ, 5 ಹೊಡಕ್ ಹಾಕಲ್ಲ 20.
ಇಲ್ಲೇ ಮೋಟ್ರ್ ತುಂಬೈತೆ ನೋಡಿ ಅಲ್ಲಿ.